ನಮಸ್ಕಾರ ಎಲ್ಲರಿಗೂ, welcome to my YouTube channel. PDO ಹಾಗೂ VAO ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಗ್ರಾಮ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿಯ ಪ್ರಮುಖ ಪ್ರಶ್ನೋತ್ತರಗಳನ್ನು, MCQ ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ಸಾಲ್ವ್ ಮಾಡ್ಕೊತ ಹೋಗೋಣ. ಮೊದಲನೇ ಪ್ರಶ್ನೆ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ ಅಡಿಯಲ್ಲಿ ಕೆಲಸಗಾರರಿಗೆ ಕೂಲಿ ಪಾವತಿಸುವುದು ಯಾವುದರ ಮುಖಾಂತರ? ಮಹಾತ್ಮ ಗಾಂಧೀಜಿ ಮನರೇಗಾ ಉದ್ಯೋಗ ಖಾತರಿ ಯೋಜನೆ ಅಡಿಯಲ್ಲಿ ಕೆಲಸಗಾರರಿಗೆ ಕೂಲಿಯನ್ನು ಯಾವುದರ ಮುಖಾಂತರ ಪಾವತಿಸಲಾಗುತ್ತದೆ, ಅವ್ರಿಗೆ ಯಾವುದರ ಮುಖಾಂತರ ಪೇ ಮಾಡಲಾಗುತ್ತದೆ ಅಂತ ಅಂದರೆ, ಆಪ್ಷನ್ ಎ ನೋಡಿ ಅಂಚೆ ಕಚೇರಿ, ಆಪ್ಷನ್ ಬಿ ಅಂಚೆ ಕಚೇರಿ ಮತ್ತು ಬ್ಯಾಂಕ್ ಮೂಲಕ, ಆಪ್ಷನ್ ಸಿ ನಗದು ರೂಪದಲ್ಲಿ, ಆಪ್ಷನ್ ಡಿ ಸರ್ಕಾರಿ ಖಜಾನೆ ಮುಖಾಂತರ. ಸರಿಯಾದ ಉತ್ತರ ಆಪ್ಷನ್ ಬಿ ಅಂಚೆ ಕಚೇರಿ ಮತ್ತು ಬ್ಯಾಂಕ್ ಮೂಲಕ. ಪ್ರಶ್ನೆ 2, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತರಿ ಅಧಿನಿಯಮವು ಜಾರಿಗೆ ಬಂದ ದಿನಾಂಕ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಫೆಬ್ರವರಿ 2, 2006ರಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತರಿ ಅಧಿನಿಯಮವು ಜಾರಿಗೆ ಬರುತ್ತೆ. ಆಂಧ್ರ ಪ್ರದೇಶದ ಅನಂತಪುರದ ಜಿಲ್ಲೆಯಲ್ಲಿ ಅಂದಿನ ಪ್ರಧಾನಿ ಮನಮೋಹನ್ ಸಿಂಗ್ ಅವರು ಮತ್ತು UPA ಅಧ್ಯಕ್ಷೆ ಸೋನಿಯಾ ಗಾಂಧಿ ಅವರು ಚಾಲನೆಯನ್ನು ನೀಡ್ತಾರೆ. ಈ ಮೂಲಕ ಮೊದಲ ಹಂತದಲ್ಲಿ ದೇಶದ 200 ಜಿಲ್ಲೆಗಳಲ್ಲಿ 2 ಫೆಬ್ರವರಿ 2006ರಂದು ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಚಾಲನೆ ನೀಡಲಾಯಿತು. ಮೂರನೇ ಪ್ರಶ್ನೆ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ ಅಡಿಯಲ್ಲಿ ಕಾರ್ಮಿಕರಿಗೆ ಯಾವ ಸಮಾನ ವೇತನ ಅಧಿನಿಯಮದ ಅನ್ವಯ ಲಿಂಗಾಧಾರಿತ ತಾರತಮ್ಯ ಮಾಡುವಂತಿಲ್ಲ? ಯಾವ ಸಮಾನ ವೇತನ ಅಧಿನಿಯಮದ ಅನ್ವಯ ಲಿಂಗಾಧಾರಿತ ತಾರತಮ್ಯವನ್ನು ಮಾಡುವಂತಿಲ್ಲ ಅಂತ ಅಂದರೆ ಸರಿಯಾದ ಉತ್ತರ ಆಪ್ಷನ್ ಡಿ 1976. ನಾಲ್ಕನೇ ಪ್ರಶ್ನೆ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯ ಅನ್ವಯ ಗ್ರಾಮೀಣ ಪ್ರದೇಶದ ನೋಂದಾಯಿತ ಕೂಲಿಕಾರರು ಪ್ರಸ್ತುತವಾಗಿ ಪಡೆಯುವಂಥ ಕೂಲಿ ಎಷ್ಟು ಅಂತ ಅಂದರೆ ಆಪ್ಷನ್ ಡಿ ಸರಿಯಾದ ಉತ್ತರ 349. ನೀವು ಎಕ್ಸಾಮ್ ಎಂಡ್ ಡೇಟ್ವರೆಗೂ ಇದನ್ನು ನೋಡಬೇಕಾಗತ್ತೆ, ಯಾಕಂದರೆ ಚೇಂಜ್ ಆಗ್ತಿರತ್ತೆ ಇದು. ಹಾಗೆ ಇವಾಗಂತೂ 349 49 ರೂಪಾಯಿ. ಪ್ರಶ್ನೆ 5, ತಾಲೂಕು ಪಂಚಾಯಿತಿಯ ಸ್ಥಾಯಿ ಸಮಿತಿಯ ಪದನಿಮಿತ್ತ ಕಾರ್ಯದರ್ಶಿ ಯಾರು? ಆಪ್ಷನ್ಸ್: ಮುಖ್ಯ ಕಾರ್ಯದರ್ಶಿ, ಆಪ್ಷನ್ ಬಿ ಮುಖ್ಯ ನಿರ್ವಾಹಕ ಅಧಿಕಾರಿ, ಆಪ್ಷನ್ ಸಿ ಜಿಲ್ಲಾಧಿಕಾರಿ, ಆಪ್ಷನ್ ಡಿ ಕಾರ್ಯನಿರ್ವಾಹಕ ಅಧಿಕಾರಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಕಾರ್ಯನಿರ್ವಾಹಕ ಅಧಿಕಾರಿ. ತಾಲೂಕು ಪಂಚಾಯಿತಿಯ ಸ್ಥಾಯಿ ಸಮಿತಿಯ ಪದನಿಮಿತ್ತ ಕಾರ್ಯದರ್ಶಿ ಯಾರು ಅಂತ ಅಂದರೆ, ಪದನಿಮಿತ್ತ ಅಂತ ಹೇಳಿದ್ದಾರೆ ಇವರು, ಪದನಿಮಿತ್ತ ಕಾರ್ಯದರ್ಶಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ.
ಪ್ರಶ್ನೆ 6, ಹೂಡಿಕೆ ರಿಜಿಸ್ಟರ್ ಪ್ರತಿಯನ್ನು ಪ್ರತಿ ತ್ರೈಮಾಸಿಕದ ಕೊನೆಯಲ್ಲಿ ಯಾರಿಗೆ ಕಳುಹಿಸಿಕೊಡಬೇಕು? ಆಪ್ಷನ್ ಎ ಮುಖ್ಯ ಲೆಕ್ಕಾಧಿಕಾರಿ, ಆಪ್ಷನ್ ಬಿ ತಹಶೀಲ್ದಾರ್, ಆಪ್ಷನ್ ಸಿ ಜಿಲ್ಲಾಧಿಕಾರಿ, ಆಪ್ಷನ್ ಡಿ ಅಸಿಸ್ಟೆಂಟ್ ಕಮಿಷನರ್. ಇದಕ್ಕೆ ಸರಿಯಾದ ಉತ್ತರ ಮುಖ್ಯ ಲೆಕ್ಕಾಧಿಕಾರಿಯವರಿಗೆ. ಹೂಡಿಕೆಯ ರಿಜಿಸ್ಟರ್ ಪ್ರತಿಯನ್ನು ಪ್ರತಿ ತ್ರೈಮಾಸಿಕದ ಕೊನೆಯಲ್ಲಿ ಮುಖ್ಯ ಲೆಕ್ಕಾಧಿಕಾರಿಯವರಿಗೆ ಕಳುಹಿಸಿ ಕೊಡಬೇಕಾಗುತ್ತದೆ. ಪ್ರಶ್ನೆ 7, ತಾಲೂಕು ಪಂಚಾಯಿತಿಗೆ ಸೇರಿರುವ ರಸ್ತೆಗಳ ಬಗ್ಗೆ ರಿಜಿಸ್ಟರನ್ನು ನಿರ್ವಹಿಸುವವರು ಯಾರು? ತಾಲೂಕು ಪಂಚಾಯಿತಿಗೆ ಸೇರುವ ರಸ್ತೆಗಳ ಬಗ್ಗೆ ರಿಜಿಸ್ಟರ್ನ ಯಾರು ನಿರ್ವಹಿಸ್ತಾರೆ ಅಂತ ಅಂದರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಅವರು. ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್. ಎಂಟನೇ ಪ್ರಶ್ನೆ, ಸ್ಥಿರ ಸ್ವತ್ತುಗಳ ರಿಜಿಸ್ಟರ್ ನಿರ್ವಹಿಸುವವರು ಯಾರು? Option A engineer, option B ಎಲ್ಲ ಕಚೇರಿಗಳ ಮುಖ್ಯಸ್ಥರು, ಆಪ್ಷನ್ ಸಿ ಕಾರ್ಯದರ್ಶಿ ಹಾಗೂ ಆಪ್ಷನ್ ಡಿ ಕಾರ್ಯನಿರ್ವಾಹಕ ಅಧಿಕಾರಿ. ಸರಿಯಾದ ಉತ್ತರ ಸ್ಥಿರ ಸ್ವತ್ತುಗಳ ರಿಜಿಸ್ಟರ್ ನಿರ್ವಹಿಸುವವರು ಎಲ್ಲ ಕಚೇರಿಯ ಮುಖ್ಯಸ್ಥರು. ಒಂಬತ್ತನೇ ಪ್ರಶ್ನೆ, ತಾಲೂಕು ಪಂಚಾಯಿತಿಯ ಅನುದಾನದ ರಿಜಿಸ್ಟರ್ ನಿರ್ವಹಿಸುವವರು ಯಾರು? Option A assistant commissioner, option B tahsildar, option C ಕಾರ್ಯನಿರ್ವಾಹಕ ಅಧಿಕಾರಿ ಹಾಗೂ ಆಪ್ಷನ್ ಡಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಕಾರ್ಯನಿರ್ವಾಹಕ ಅಧಿಕಾರಿ. ತಾಲೂಕು ಪಂಚಾಯಿತಿಯ ಅನುದಾನದ ರಿಜಿಸ್ಟರ್ನ ನಿರ್ವಹಿಸುವವರು ಕಾರ್ಯನಿರ್ವಾಹಕ ಅಧಿಕಾರಿಯವರಾಗಿರ್ತಾರೆ. 10ನೇ ಪ್ರಶ್ನೆ, ತಾಲೂಕು ಪಂಚಾಯಿತಿಯ ದಾಸ್ತಾನು ತಪಾಸಣೆಯನ್ನು ನಡೆಸುವವರು ಯಾರು? Option A tahsildar, option B ಜಿಲ್ಲಾಧಿಕಾರಿ, ಆಪ್ಷನ್ ಸಿ ಕಾರ್ಯನಿರ್ವಾಹಕ ಅಧಿಕಾರಿ, ಆಪ್ಷನ್ ಡಿ ಕಾರ್ಯದರ್ಶಿ. ಸರಿಯಾದ ಉತ್ತರ ಆಪ್ಷನ್ ಸಿ ಕಾರ್ಯನಿರ್ವಾಹಕ ಅಧಿಕಾರಿ. ಕಾರ್ಯನಿರ್ವಾಹಕ ಅಧಿಕಾರಿಯವರು ತಾಲೂಕು ಪಂಚಾಯಿತಿಯ ದಾಸ್ತಾನು ತಪಾಸಣೆಯನ್ನು ನಡೆಸುತ್ತಾರೆ. 11ನೇ ಪ್ರಶ್ನೆ, ತಾಲೂಕು ಪಂಚಾಯಿತಿಯ ದಾಸ್ತಾನು ತಪಾಸಣೆಯನ್ನು ಯಾವಾಗ ನಡೆಸಲಾಗುತ್ತದೆ? ಆಪ್ಷನ್ ಎ ವರ್ಷದ ಕೊನೆಯಲ್ಲಿ, ಆಪ್ಷನ್ ಬಿ ವರ್ಷದ ಆರಂಭದಲ್ಲಿ, ಆಪ್ಷನ್ ಸಿ ವರ್ಷದ ಮಧ್ಯದಲ್ಲಿ ಹಾಗೂ ಆಪ್ಷನ್ ಡಿ ತಪಾಸಣೆ ನಡೆಸುವುದಿಲ್ಲ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ವರ್ಷದ ಕೊನೆಯಲ್ಲಿ. 12ನೇ ಪ್ರಶ್ನೆ, ಹಣಕಾಸು ಆಯೋಗದ ಕುರಿತು ವಿವರಿಸುವ ನಿಯಮ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ 267.
13ನೇ ಪ್ರಶ್ನೆ, ಕರ್ನಾಟಕ ಪಂಚಾಯತ್ ರಾಜ್ ಅಧಿನಿಯಮ 1993ರ ಯಾವ ಪ್ರಕರಣ ತಾಲೂಕು ಪಂಚಾಯಿತಿ ನಿಧಿಯ ಬಗ್ಗೆ ಹೇಳುತ್ತದೆ? ಯಾವ ಪ್ರಕರಣ ತಾಲೂಕು ಪಂಚಾಯಿತಿಯ ನಿಧಿಯ ಬಗ್ಗೆ ಹೇಳುತ್ತದೆ ಅಂತ ಅಂದರೆ ಸರಿಯಾದ ಉತ್ತರ ಆಪ್ಷನ್ ಬಿ ಪ್ರಕರಣ 218. ಇನ್ನು ಪ್ರಕರಣ 212 ಗ್ರಾಮ ಪಂಚಾಯಿತಿ ನಿಧಿ ಬಗ್ಗೆ ಹೇಳುತ್ತದೆ. ಪ್ರಕರಣ 212 ಗ್ರಾಮ ಪಂಚಾಯಿತಿ ನಿಧಿ, 225 ಜಿಲ್ಲಾ ಪಂಚಾಯಿತಿ ನಿಧಿ ಬಗ್ಗೆ ಹೇಳಿದ್ರೆ 218 ತಾಲೂಕು ಪಂಚಾಯಿತಿ ನಿಧಿ ಬಗ್ಗೆ ಹೇಳುತ್ತದೆ. ಹಾಗೂ 220 ತಾಲೂಕು ಪಂಚಾಯಿತಿಯ ಸಾಲಗಳನ್ನು ಎತ್ತಬಹುದು ಮತ್ತು ಋಣ ಪರಿಹಾರ ನಿಧಿಯನ್ನು ರಚಿಸಬಹುದು. 220ನೇ ಪ್ರಕರಣ ಹೇಳೋದೇನೆಂದರೆ ತಾಲೂಕು ಪಂಚಾಯಿತಿಯ ಸಾಲಗಳನ್ನು ಎತ್ತಬಹುದು, ತಾಲೂಕು ಪಂಚಾಯಿತಿಯು ಸಾಲಗಳನ್ನು ಎತ್ತಬಹುದು ಮತ್ತು ಋಣ ಪರಿಹಾರ ನಿಧಿಯನ್ನು ಕೂಡ ರಚಿಸಬಹುದು. ಇದನ್ನು ಹೇಳೋ ಪ್ರಕರಣ 220. 14ನೇ ಪ್ರಶ್ನೆ, ತಾಲೂಕು ಪಂಚಾಯಿತಿಗೆ ಹಣಕಾಸು ಮತ್ತು ಬಜೆಟ್ಗೆ ಸಂಬಂಧಿಸಿದಂತೆ ಕಾರ್ಯಭಾರ ಹೊಂದುವವರು ಯಾರು? ಸರಿಯಾದ ಉತ್ತರನ ಹೇಳ್ತೀನಿ, ಆಪ್ಷನ್ ಬಿ ಕಾರ್ಯನಿರ್ವಹಣಾಧಿಕಾರಿ. ತಾಲೂಕು ಪಂಚಾಯಿತಿಗೆ ಹಣಕಾಸು ಮತ್ತು ಬಜೆಟ್ಗೆ ಸಂಬಂಧಿಸಿದಂತೆ ಕಾರ್ಯಭಾರನ ಹೊಂದಿರುವವರು ಕಾರ್ಯನಿರ್ವಹಣಾಧಿಕಾರಿ. 15ನೇ ಪ್ರಶ್ನೆ, ತಾಲೂಕು ಪಂಚಾಯಿತಿಗೆ ಆಯ್ಕೆಯಾದ ಸದಸ್ಯರ ಹೆಸರುಗಳನ್ನು ಯಾರಿಗೆ ವರದಿ ಮಾಡಬೇಕು? Option A tahsildar, option B ಕಾರ್ಯನಿರ್ವಾಹಕ ಅಧಿಕಾರಿ, ಆಪ್ಷನ್ ಸಿ ಡಿಪ್ಯೂಟಿ ಕಮಿಷನರ್ ಹಾಗೂ ಆಪ್ಷನ್ ಡಿ ಮುಖ್ಯಮಂತ್ರಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಡಿಪ್ಯೂಟಿ ಕಮಿಷನರ್ ಹಾಗೂ DC ಅವರಿಗೆ ತಾಲೂಕು ಪಂಚಾಯಿತಿಗೆ ಆಯ್ಕೆಯಾದ ಸದಸ್ಯರ ಹೆಸರುಗಳನ್ನು ವರದಿ ಮಾಡಬೇಕಾಗತ್ತೆ. 16ನೇ ಪ್ರಶ್ನೆ, ತಾಲೂಕು ಪಂಚಾಯಿತಿ ಸದಸ್ಯರು ತನ್ನ ಕುಟುಂಬದ ಆಸ್ತಿ ವಿವರವನ್ನು ಘೋಷಿಸದೇ ಇದ್ದರೆ ಅಥವಾ ಸುಳ್ಳು ಆಸ್ತಿ ವಿವರವನ್ನು ಘೋಷಿಸಿದ್ದರೆ ಅದರ ಬಗ್ಗೆ ನಿರ್ಧಾರ ಕೈಗೊಳ್ಳುವವರು ಯಾರು? ತಾಲೂಕು ಪಂಚಾಯತ್ ಸದಸ್ಯರೇ ಆಗಿರಲಿ, ಯಾರೇ ಆಗಿರಲಿ, ಗ್ರಾಮ ಪಂಚಾಯತಿ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ತಮ್ಮ ಆಸ್ತಿಯ ವಿವರವನ್ನು ಘೋಷಿಸಬೇಕಾಗತ್ತೆ. ಯಾವಾಗ ಅಂತಂದರೆ ಚುನಾವಣೆ ನಡೆಯೋಕ್ಕಿಂತ ಮುಂಚೆ. ಆಗ ಅವರು ಸುಳ್ಳು ಆಸ್ತಿ ಅಥವಾ ತಪ್ಪು ಆಸ್ತಿಯನ್ನು ಏನಾದರೂ ಆಸ್ತಿ ವಿವರವನ್ನು ಸರಿಯಾಗಿ ಘೋಷಿಸದೇ ಇದ್ದಾಗ ಅದರ ನಿರ್ಧಾರ ಕೈಗೊಳ್ಳುವವರು ಯಾರು ಅಂತ ಅಂದರೆ ಸರಿಯಾದ ಉತ್ತರ ರಾಜ್ಯ ಚುನಾವಣಾ ಆಯೋಗ. ರಾಜ್ಯ ಚುನಾವಣಾ ಆಯೋಗ ಇದರ ಬಗ್ಗೆ ನಿರ್ಧಾರವನ್ನು ಕೈಗೊಳ್ಳುತ್ತೆ, ಆ್ಯಕ್ಷನ್ ತಗೊಳ್ಳುತ್ತೆ. 17ನೇ ಪ್ರಶ್ನೆ, ತಾಲೂಕು ಪಂಚಾಯಿತಿಯಲ್ಲಿ ಖಾಲಿಯಾದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಹುದ್ದೆಯ ಅವಧಿ ಎಷ್ಟು ದಿನಗಳಿಗಿಂತ ಕಡಿಮೆ ಇದ್ದರೆ ಚುನಾವಣೆ ನಡೆಸುವಂತಿಲ್ಲ?
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ 1 ತಿಂಗಳು. 1 ತಿಂಗಳು ಕಡಿಮೆ ಇದ್ದರೆ ಚುನಾವಣೆ ನಡೆಸುವಂಥ ನೆಸೆಸರಿ ಇರೋದಿಲ್ಲ. ತಾಲೂಕು ಪಂಚಾಯಿತಿಯಲ್ಲಿ ಖಾಲಿಯಾದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಹುದ್ದೆಯು 1 ತಿಂಗಳಿಗಿಂತ ಕಡಿಮೆ ಇದ್ದರೆ ಮತ್ತೆ ಚುನಾವಣೆ ನಡೆಸುವಂಥ ಅವಶ್ಯಕತೆ ಇರೋದಿಲ್ಲ. 18ನೇ ಪ್ರಶ್ನೆ, ತಾಲೂಕು ಪಂಚಾಯಿತಿಯ ಸಭೆ ಕೋರಂ ಇಲ್ಲದಿದ್ದರೆ ಎಷ್ಟು ನಿಮಿಷಗಳವರೆಗೆ ಕಾಯಬೇಕು? ಆಪ್ಷನ್ ಎ 10 ನಿಮಿಷ, ಆಪ್ಷನ್ ಬಿ 20 ನಿಮಿಷ, ಆಪ್ಷನ್ ಸಿ 30 ನಿಮಿಷ ಹಾಗೂ ಆಪ್ಷನ್ ಡಿ 40 ನಿಮಿಷ. ಸರಿಯಾದ ಉತ್ತರ ಆಪ್ಷನ್ ಸಿ 30 ನಿಮಿಷ. ಅರ್ಧ ಗಂಟೆವರೆಗೂ ಕಾದು ಮುಂದೂಡಬೇಕಾಗುತ್ತದೆ ಹಾಗೂ ಮುಂದೂಡಿದ ಸಭೆಗೆ ಕೋರಂ ಅವಶ್ಯಕತೆ ಇರುವುದಿಲ್ಲ. 19ನೇ ಪ್ರಶ್ನೆ, ತಾಲೂಕು ಪಂಚಾಯಿತಿ ಲೆಕ್ಕಪತ್ರಗಳ ಪರಿಶೋಧನೆ ಮಾಡುವವರು ಯಾರು? ಆಪ್ಷನ್ ಎ ಭಾರತದ ಕಂಟ್ರೋಲರ್ ಮತ್ತು ಆಡಿಟರ್ ಜನರಲ್, ಆಪ್ಷನ್ ಬಿ ಜಿಲ್ಲಾ ಮುಖ್ಯ ಯೋಜನಾಧಿಕಾರಿಗಳು, option C chartered accountant, option D ಜಿಲ್ಲಾ ಪಂಚಾಯತ್ನ ಮುಖ್ಯ ಲೆಕ್ಕಾಧಿಕಾರಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಭಾರತದ ಕಂಟ್ರೋಲರ್ ಮತ್ತು ಆಡಿಟರ್ ಜನರಲ್ ಅವರು ತಾಲೂಕು ಪಂಚಾಯಿತಿ ಲೆಕ್ಕಪತ್ರಗಳನ್ನು ಪರಿಶೋಧನೆಯನ್ನು ಮಾಡ್ತಾರೆ. 20ನೇ ಪ್ರಶ್ನೆ, ತಾಲೂಕು ಪಂಚಾಯಿತಿಯ ಚುನಾವಣೆಯ ಮತದಾರರ ಪಟ್ಟಿ ಯಾರ ವಶದಲ್ಲಿರುತ್ತದೆ? Option A assistant commissioner, option B tahsildar, option C deputy commissioner, option D ಕಾರ್ಯನಿರ್ವಾಹಕ ಅಧಿಕಾರಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಕಾರ್ಯನಿರ್ವಾಹಕ ಅಧಿಕಾರಿ. ತಾಲೂಕು ಪಂಚಾಯಿತಿಯ ಚುನಾವಣೆಯ ಮತದಾರರ ಪಟ್ಟಿ ಕಾರ್ಯನಿರ್ವಾಹಕ ಅಧಿಕಾರಿಯವರ ವಶದಲ್ಲಿ ಇರುತ್ತದೆ. 21ನೇ ಪ್ರಶ್ನೆ, ತಾಲೂಕು ಪಂಚಾಯಿತಿಯ ಸದಸ್ಯನೊಬ್ಬ ಎಷ್ಟು ಸಾಮಾನ್ಯ ಸಭೆಗಳಿಗೆ ಅನುಮತಿ ಪಡೆಯದೆ ಗೈರು ಹಾಜರಾದರೆ ಆತನ ಸ್ಥಾನ ಖಾಲಿಯಾಗುತ್ತದೆ? ತಾಲೂಕು ಪಂಚಾಯಿತಿಯ ಸದಸ್ಯನೊಬ್ಬ ಎಷ್ಟು ಸಾಮಾನ್ಯ ಸಭೆಗಳಿಗೆ ಅನುಮತಿ ಇಲ್ಲದೆ, ಪರ್ಮಿಷನ್ ಇಲ್ಲದೆ ಗೈರು ಹಾಜರಾದರೆ ಆತನ ಸ್ಥಾನ ಖಾಲಿಯಾಗುತ್ತದೆ ಅಂತ ಅಂದರೆ ಸರಿಯಾದ ಉತ್ತರ 3 ಅಥವಾ 3ಕ್ಕಿಂತ ಹೆಚ್ಚು. 3 ಅಥವಾ 3ಕ್ಕಿಂತ ಹೆಚ್ಚು ಸಭೆಗಳಿಗೆ ಅನುಮತಿ ಇಲ್ಲದೇನೆ ಅವರು ಅಬ್ಸೆಂಟ್ ಆದರೆ ಅವ್ರ ಸ್ಥಾನ ಖಾಲಿಯಾಗುತ್ತದೆ. ಪ್ರಶ್ನೆ 22, ತಾಲೂಕು ಪಂಚಾಯಿತಿಯ ಚುನಾವಣೆಗಾಗಿ ಮತದಾರರ ಪಟ್ಟಿಯನ್ನು ಸಿದ್ಧಪಡಿಸುವವರು ಯಾರು? ಆಪ್ಷನ್ ಎ ಸಂಬಂಧಪಟ್ಟ ತಹಶೀಲ್ದಾರ್ ಅವರು, option B assistant commissioner, option C DC deputy commissioner ಅವರು, ಆಪ್ಷನ್ ಡಿ ವಿಭಾಗೀಯ ಅಧಿಕಾರಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ತಹಶೀಲ್ದಾರ್ ಅವರು. ತಾಲೂಕು ಪಂಚಾಯಿತಿಯ ಚುನಾವಣೆಯ ಮತದಾರರ ಪಟ್ಟಿಯನ್ನು ರೆಡಿ ಮಾಡೋರು, ಸಿದ್ಧಪಡಿಸೋರು ಯಾರು ಅಂತ ಅಂದರೆ ಸಂಬಂಧಪಟ್ಟ ತಹಶೀಲ್ದಾರ್ ಅವರು.
23ನೇ ಪ್ರಶ್ನೆ, ತಾಲೂಕು ಪಂಚಾಯಿತಿ ನಿಧಿಯು ಈ ಕೆಳಕಂಡವುಗಳನ್ನು ಒಳಗೊಂಡಿರುತ್ತದೆ. ಆಪ್ಷನ್ ಎ ಸರ್ಕಾರ ಅಥವಾ ಜಿಲ್ಲಾ ಪಂಚಾಯಿತಿ ವರ್ಗಾಯಿಸುವ ಮೊಬಲಗು. ಆಪ್ಷನ್ ಬಿ ತೆರಿಗೆ ಮತ್ತು ಶುಲ್ಕದಿಂದ ಬಂದ ಉತ್ಪತ್ತಿಗಳು. ಆಪ್ಷನ್ ಸಿ ಸರ್ಕಾರ ಅಥವಾ ಇನ್ಯಾವುದೇ ಪ್ರಾಧಿಕಾರದಿಂದ ಕಾಣಿಕೆ ರೂಪದಲ್ಲಿ ಸ್ವೀಕರಿಸಿದ ಮೊಬಲಗು, ಮೊಳಕು ಅಲ್ಲ ಮೊಬಲಗು. ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ಸರ್ಕಾರ ಅಥವಾ ಜಿಲ್ಲಾ ಪಂಚಾಯಿತಿಯವರು ವರ್ಗಾಯಿಸುವ ಮೊಬಲಗುನೂ ಇರುತ್ತೆ, ತೆರಿಗೆ ಮತ್ತು ಶುಲ್ಕಗಳಿಂದ ಬಂದ ಉತ್ಪತ್ತಿಗಳು ಹಾಗೂ ಸರ್ಕಾರ ಮತ್ತು ಇನ್ಯಾವುದೇ ಪ್ರಾಧಿಕಾರದಿಂದ ಕಾಣಿಕೆ ರೂಪದಲ್ಲಿ ಸ್ವೀಕರಿಸಿದ ಮೊಬಲಗು ಕೂಡ ತಾಲೂಕು ಪಂಚಾಯಿತಿ ನಿಧಿಯು ಒಳಗೊಂಡಿರುತ್ತದೆ. 24ನೇ ಪ್ರಶ್ನೆ, ತಾಲೂಕು ಪಂಚಾಯಿತಿ ಅಂಗೀಕರಿಸಿದ ನಿರ್ಣಯದ ಪ್ರತಿಯನ್ನು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗೆ ಎಷ್ಟು ದಿನಗಳೊಳಗೆ ಕಳುಹಿಸಬೇಕು? ಆಪ್ಷನ್ ಎ 15 ದಿನ, ಆಪ್ಷನ್ ಬಿ 20 ದಿನ, ಆಪ್ಷನ್ ಸಿ 30 ದಿನ ಹಾಗೂ ಆಪ್ಷನ್ ಡಿ 10 ದಿನ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ 10 ದಿನಗಳ ಒಳಗೆ ತಾಲೂಕು ಪಂಚಾಯಿತಿ ಅಂಗೀಕರಿಸಿದ ನಿರ್ಣಯದ ಪ್ರತಿಯನ್ನು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗೆ 10 ದಿನಗಳ ಒಳಗೆ ಕಳುಹಿಸಬೇಕು. 25ನೇ ಪ್ರಶ್ನೆ, ತಾಲೂಕು ಪಂಚಾಯಿತಿ ಸೂಚನಾ ಫಲಕದ ಮೇಲೆ ಸಭಾ ನಡವಳಿಯನ್ನು ಎಷ್ಟು ದಿನಗಳೊಳಗೆ ಪ್ರದರ್ಶಿಸಬೇಕು? ಆಪ್ಷನ್ ಎ 7 ದಿನ, ಆಪ್ಷನ್ ಬಿ 3 ದಿನ, ಆಪ್ಷನ್ ಸಿ 5 ದಿನ ಹಾಗೂ ಆಪ್ಷನ್ ಡಿ 10 ದಿನ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ 3 ದಿನ. 3 ದಿನಗಳ ಒಳಗಾಗಿ ತಾಲೂಕು ಪಂಚಾಯಿತಿಯು ಸೂಚನಾ ಫಲಕದ ಮೇಲೆ ಸಭಾ ನಡವಳಿಗಳನ್ನು ಪ್ರದರ್ಶಿಸಬೇಕು. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.